ಅಶೋಕ ಯಾವತ್ ಸತಿ ಹೇಳಿದ ಸುಳ್ಳೇ ಹೇಳೋದು ಕುಲಪತಿ ನಮ್ಮ ಹತ್ರ ಯಾಕೆ ಸಾಧ್ಯ ಆಗುತ್ತೆ ಸಿ ಒಂದೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲೇನೆ ಊಹೆ ಮೇಲೆ ಮಾಹಿತಿನ ನನ್ಗೆ ಯಾವ ಪತ್ರನೂ ಬರ್ದಿಲ್ಲ ರಾಹುಲ್ ಗಾಂಧಿ ಆದ್ರೆ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ ಪತ್ರ ಬರ್ದಿಲ್ಲ ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನ್ ಅರ್ಥ ಚರ್ಚೆ ಮಾಡಿ ಮಣಸಿದ್ದೀನಿ ಅಂದ್ರೆ ಅರ್ಥ ಅವ್ರ ಒಪ್ಪಿಗೆ ಇಲ್ಲೇ ಮಣಸಕ್ಕಾಗತ್ತೆ ಒಬ್ಬೊಬ್ರು ಕೇಳಿ ಏಕೆಪ್ಪ ಯಾರು ಕ್ಯಾಬಿನೆಟ್ ನಲ್ಲಿ ವಿರೋಧ ಮಾಡಿಲ್ಲ ಕ್ಯಾಬಿನೆಟ್ ನಲ್ಲಿ ಜೋರಾಗಿ ಯಾರೂ ಮಾತಾಡಿಲ್ಲ ದೊಡ್ಡ ಗಂಟಲಿನಲ್ಲಿ ಮಾತಾಡಿಲ್ಲ ಗೊತ್ತಾಯ್ತಾ ನಾನು ಏನ್ ಹೇಳಿದ್ದೀನಿ ಅವರ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ ಅಂತ ಹೇಳಿದ ಅವ್ರ ಅಭಿಪ್ರಾಯಗಳು ಕೊಟ್ಟ ಮೇಲೆ ಎ ಡಿಸಿಶನ್ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಏನು ಡಿಸಿಷನ್ ಆಗಿಲ್ಲ ಅವ್ರ ಅಭಿಪ್ರಾಯಗಳನ್ನೆಲ್ಲ ಓದ್ಕೊಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿದ್ರು ಅವ್ರ ಅಭಿಪ್ರಾಯ ಕೊಟ್ಟ ಮೇಲೆ ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ದು ಲಿಂಗಾಯತರಿಗೂ ಅನ್ಯಾಯ ಆಗಬಾರ್ದು ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು ಅನ್ಯಾಯ ಆಗಬಾರ್ದು ಜೈತರಿಗೂ ಅನ್ಯಾಯ ಆಗಬಾರ್ದು ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಇದು ಸೋಶಿಯೋ ಎಕನಾಮಿಕ್ ಕಂಡಿಶನ್ ಕೇಷಲ್ ಸರ್ವೆ ನಿಮ್ಗೆ ಅರ್ಥ ಆಯ್ತಾ ಏನ್ ಯಾವ ಗೊತ್ತಿಲ್ಲೇನೋ ಮಾತಾಡಕ್ಕೆ ಹೋಗ್ಬೇಡ ನೀನು ದಿಸ್ ಸೋಶಿಯೋ ಎಕನಾಮಿಕ್ ಎಜುಕೇಶನಲ್ ಸರ್ವೆ ಈಗ ಇವು ಸ್ವಾತಂತ್ರ್ಯ ಬಂದಿ ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯ್ತು ಎಪ್ಪತ್ತೈದು ವರ್ಷದಲ್ಲೂ ಬಡವ ಬಡವನಾಗೆ ಇರಬೇಕಾ ಸಮಾನತೆ ಬರಬೇಕಲ್ಲ ಎಲ್ರಿಗೂ ಇನ್ನು ಜಾತಿಗೆ ಅಂಟ್ಕೊಂಡೇ ಗಂಡೇ ಇರ್ಬೇಕಾ ಎಜುಕೇಶನ್ ಸಿಗ್ಬೇಕಲ್ಲ ಬೇಡ ಈಗ ಮುಸಲ್ಮಾನರಿಗೆ ಎಜುಕೇಶನ್ ಸಿಕ್ಬೇಕ ಬೇಡ ಹಿಂದುಳಿದವರಿಗೆ ಮುಸ್ ಬಡವರಿಗೆ ಎಲ್ಲಾ ಜಾತಿ ಬಡವರು ಒಂದ್ ಜಾತಿ ಅಂತಲ್ಲ ಎಲ್ಲಾ ಜಾತಿಲಿರ್ತಕ್ಕಂತ ಬಡವರಿಗೆ ಎಜುಕೇಶನ್ ಸಿಕ್ಬೇಕ ಬೇಡವಾ ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕ ಬೇಡವಾ ನನ್ಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ ಹೋಗಲ್ಲ ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ಈಗ ಅಭಿಪ್ರಾಯ ಕೇಳಿದೀನಿ ಅಷ್ಟು ಬರೀಲಿ ಸಾಕು ಅಭಿಪ್ರಾಯ ಕೇಳಿದ್ದೀನಿ ಯಾರ್ದು ವಿರೋಧ ಇಲ್ಲ ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ